ಏನೋ ಚೆಲ್ವಾ, ಮೂರು ತಿಂಗಳು ರೆಸ್ಟು? ಹ್ಞೂ ಸಾರ್, ಹುಷಾರು. ಆರಾಮಾಗಿ ಮೂರು ತಿಂಗಳು ಕಳ್ಕೊಂಡು ಈಗ ಹೆಂಗೆ ಹೋಗಿದ್ಯ ಹಂಗೆ ಬಾ. ತಿರ್ಗಾ ಏನಾರು ಅದು ಇದು ಕಿರಿಕು ಕೇಸು ಮಾಡ್ಕೊಂಡೆ ಶಾಶ್ವತವಾಗಿ ಇಲ್ಲೇ ಇರ್ಬೇಕಾಯ್ತದೆ. ಹೆಂಗೋ ಮೂರು ತಿಂಗಳು ಆರು ತಿಂಗಳು ಬಿಡ್ತಾರೆ, ಹೋಗಿದ್ದು ಹೆಂಗೆ ಹೋಗಿದ್ದು ಹೆಂಗೆ ಬಾ. ಏನೋ ಆಯಿತು ಸರ್. ಹ್ಞೂ ಹುಷಾರು. ತಿರ್ಗಾ ಏನಾರು ತೊಂದರೆ ಮಾಡ್ಕೊಂಡು ಅಷ್ಟೇ ಆಮೇಲೆ. ಇಲ್ಲ ಸಾರ್, ಜೈಲಿಂದ ಹೋದ್ಮೇಲುವೆ ತಿರ್ಗಾ ತಪ್ಪು ಮಾಡೋಣ? ಇಲ್ಲ ಕಣ್ ಬಿಡಿ. ಸರಿ ಆಯಿತು, ಮೂರು ತಿಂಗಳು ಆರಾಮಾಗಿ ರೆಸ್ಟ್ ತಗೊಂಡು ಯಾವ ಕಿರಿಕು ಮಾಡದೆ ಬರಬೇಕು, ಅರ್ಥ ಆಯ್ತಾ? ಹ್ಞೂ ಸರ್, ಆಯಿತು, ಸರಿ ಬರ್ತೀನಿ ಸಾರ್. ಹಾಂ ಹಾಂ ನಡಿ.
ಟೀ ಕೊಡಪ್ಪ.
ಕೊಟ್ಟೆ ಅಣ್ಣ, ಕೊಟ್ಟೆ.
ಹಂಗೆ ಒಂದು ಸಿಗರೇಟು ಕೊಡು. ಇವನು ಯಾರು? ಚಲುವ ಅಲ್ವಾ? ಜೈಲಿಂದ ರಿಲೀಸ್ ಆಯ್ತಾ? ಇತ್ತಾಗೆ ಬರ್ತಾನಿಲ್ಲ ಅವನು, ಬ್ಯಾರೆವನು ಯಾರು? ಅವನಂಗೆ ಕಾಣ್ತಾವನೆ, ಬರ್ಲಿ ಹತ್ರಕ್ಕೆ. ಓ ಅವನೇ ಕಣಪ್ಪ. ಓ ಏನ್ಲ ಚಲ್ವಾ, ಮಾವನ ಮನೆಯಿಂದ ಬರ್ತಾಯಿದ್ಯಾ?
ಏನಣ್ಣ ಎಲ್ಲನ ನೋಡಿ ಎದ್ರಕೊ ಹೋಯ್ತವ್ರೆ, ನೀನು ಒಬ್ಬನೇ ಮಾತಾಡ್ತಿರೋದು ನೋಡು.
ಯಾಕಪ್ಪ ಮಾತಾಡ್ಸ್ಬೇಡ್ವಾ?
ಏ, ಹಂಗಲ್ಲ, ಜೈಲಿಂದ ಬರ್ತಾವನೆಲ್ಲ ಅದಕ್ಕೆ ಎಲ್ಲ ಎದ್ರಕೊಂಡು ಹೋಯ್ತವ್ರೆ, ಯಾರು ಮಾತಾಡ್ಸಕ್ಕಿಲ್ಲ, ನೀನು ಮಾತಾಡ್ಸ್ತಲ್ಲ ಅದಕ್ಕೆ ಕೇಳಿದೆ.
ಹೆಂಗಪ್ಪ ಆರಾಮಪ್ಪ ಜೈಲಲ್ಲಿ?
ಜೈಲಲ್ಲಿ ಏನು ಆರಾಮಣ್ಣ?
ಏನು ಬಂದ್ಬಿಟ್ಟಿದ್ಯಲ್ಲ, ಕದ್ಗಿದ್ ಬಂದಿದೀಯ ಹಂಗೆ?
ಹ್ಞೂ, ಕದ್ ಬರೋಕೆ ನಮ್ಮ ಅವನ ಮನೆಯ?
<laughs> ಅದು ಒಂಥರ ಮಾವನ ಮನೆನೇ ಕನ್ಬಿಡು.
ಮೂರು ತಿಂಗಳು ಬಿಡ್ತಾರಲ್ಲ, ಮೂರು ತಿಂಗಳು ಆರು ತಿಂಗಳು ಹಂಗೆ ಮೂರು ತಿಂಗಳು ಟೈಮ್ ಕೊಟ್ಟವ್ರೆ. ಮೂರು ತಿಂಗಳಾದ್ಮೇಲೆ ಮತ್ತೆ ಹೋಗ್ಬೇಕು.
ಓಹೋ ಸರಿ ಸರಿ, ಹುಷಾರು ಹುಷಾರಾಗಿ ಹೋಗು. ಎಲ್ಲಿ ಮನೆಗೆ ಹೋಯ್ತಿದ್ಯಾ?
ಓ ಯಾವ ಮನೆ, ನಮ್ಮ ಅವ್ವ ನನ್ನ ತಂಗಿ ಎಲ್ಲ ಜೈಲಲ್ಲವ್ರೆ, ಏನು ಮಾಡಕ್ಕೆ ಹೋದಿ ಮನೆಗೆ?
ಮನ್ ಜೈಲಲ್ಲೇ ಇರುವೆ, ಯಾಕೆ ಬಂದೆ?
ಅಯ್ಯೋ ಅಣ್ಣ, ಅಲ್ಲೂ ಇದ್ದಿದ್ದು ಬೇಜಾರಾಯಿತು, ಹೆಂಗೋ ಬಿಟ್ಟವ್ರೆ, ಮೂರು ತಿಂಗಳು ಕಾಲ ಕಳ್ಕೊ ಹೋಗೋದಾ ಅಂತ ಬಂದೆ. ಮತ್ತೆ ಹೆಂಗೆ ಊರ ಕಡೆ ಸಮಾಚಾರ?
ಏನು ಸಮಾಚಾರವಪ್ಪ, ಹೇಳ ಅಂತ ಸಮಾಚಾರ ಏನೂ ಇಲ್ಲ. ಆದ್ರೂ ನೀನು ಕೊಲೆ ಮಾಡಿಲ್ಲ ಏನಿಲ್ಲ. ಕೊಲೆ ಮಾಡಿತ್ ನೋಡಿದ್ರೆ ನಿಮ್ಮ ಅವ್ವ ನಿನ್ನ ತಂಗಿ, ನೀನು ಜೈಲ್ಗೆ ಹೋಗಂಗಾಯ್ತಲ್ಲ.
ಏನು ಮಾಡಿ ಅಣ್ಣ, ನಾನು ಹೆಡ್ತಿ ನಾನು ಸೇರ್ಸಿ ಕಂಪ್ಲೇಂಟ್ ಕೊಟ್ಬಿಟ್ಲಲ್ಲ. ನಾನೇನು ಕೊಲೆ ಮಾಡ್ನಿಲ್ಲ, ಕೊಲೆ ಮಾಡಿದ್ ಗೊತ್ತಿತ್ತಲ್ಲ, ಮುಚ್ಚಾಕ್ತೆ ಅಷ್ಟೇ. ನಮ್ಮವ್ವ ನನ್ನ ತಂಗಿ ಅಲ್ವಾ ಅಂದ್ಬಿಟ್ಟು ಇದು ನೋಡಿದ್ರೆ ಹೆಂಗಾಯ್ತು. ಏನು ಮಾಡಿ ಹಣೆ ಬರ.
ನಿನ್ನ ಹೆಡ್ತಿ ಕಂಪ್ಲೇಂಟು ವಾಪಸ್ ತಗೊಂಡಿದ್ರೆ ಆಯ್ತಿತ್ತಪ್ಪ.
ಆಯ್ತಿತ್ತು, ಏನು ಮಾಡಿ ತಗೊಳ್ನಿಲ್ವಲ್ಲ, ಅವಳು ಅವ್ರ ಮನೆಯವ್ರು ಸೇರಿ ಅಲ್ವಾ ಕಂಪ್ಲೇಂಟ್ ಕೊಟ್ಟಿತ್ತು.
ಹ್ಞೂ, ಅವರು ಕಂಪ್ಲೇಂಟ್ ಕೊಟ್ಬಿಟ್ಟು ನಿನ್ನ ಜೈಲಲ್ಲಿ ಕೊಳೆ ಹೆಂಗೆ ಮಾಡಿದ್ರು ನಿಮ್ಮ ಮನೆಯವರೆಲ್ಲವ. ಅವಳು ಮಾತ್ರ ಆರಾಮಾಗ ಅವಳೆ.
ಯಾರಣ್ಣ, ರೋಜಾ?
ಉಂಕನಪ್ಪ, ನೀನು ಹೇಳ್ತೀನಿಯಾ, ಇನ್ನೊಂದು ಮದುವೆ ಆದ್ಲಲ್ಲ.
ಇನ್ನೊಂದು ಮದುವೆ ಆದ್ಲು? ಏ ಅಣ್ಣ, ಅವು ಸುಳ್ಳು ಹೇಳ್ಬೇಡ, ಅವಳ ಅಂತ ಹುಡುಗಿ ಅಲ್ಲ, ಭಾರಿ ಒಳ್ಳೆ ಹುಡುಗಿ ಕಣಣ್ಣ. ನನ್ನ ಮೇಲೆ ಕೋಪ ಇರ್ಬೋದು, ನಾನು ಬೇಡ ಅಂತ ಹಂಗೆ ಎದ್ಬಿಡ್ತಾಳೆ ಹೊರ್ತು ಇನ್ನೊಂದು ಮದುವೆ ಆಯ್ಕಿಲ್ಲ.
<laughs> ಭ್ರಮೆ. ಓಹ್, ಹಂಗ ಅನ್ಕೊಂಡಿದ್ದೆ ಇಷ್ಟು ದಿನ. ಅವಳಿಗೆ ಆಲೆ ಮದುವೆ ಆಗಿ ಒಂದು ಮಗನೂ ಆಗದೆ.
ಹಾಂ, ಮದುವೆ ಆಗಿ ಮಗಾಗಿದ್ದದ?
ಉಂಕಲ್ಲ, ನಾನೆಕ್ಲ ಸುಳ್ಳು ಹೇಳನೆ?
ಅಣ್ಣ, ನಿನಗೆ ಗೊತ್ತೋ ಗೊತ್ತಿಲ್ಲೋ ಸುಮ್ಮ ಸುಮ್ಮನೆ ಹೇಳ್ಬೇಡ ಹಂಗೆ. ನನ್ನ ಹೆಂಡ್ತಿ ಬಗ್ಗೆ ನನಗೆ ಗೊತ್ತಿಲ್ವಾ? ಅನ್ಕಂಡ್ರೆ ಭಾರಿ ಇಷ್ಟ ಇತ್ತು, ಆದರೆ ಏನು ಮಾಡೋದು, ನಾನು ಮೊದಲೇ ಮದುವೆ ಆಗಿರೋ ವಿಷಯ ಅವಳಿಗೆ ಹೇಳಿತಿಲ್ಲ. ಅದು ಅಲ್ದಳು ಸಾವಾಗ ನಾವೇ ಕಾರಣ ಅಲ್ವಾ? ಅದಕ್ಕೆ ನನ್ನ ಮೇಲೆ ಕೋಪ ಅವಳಿಗೆ, ಏನು ಹೇಳ್ದಂಗೆ ಮದುವೆ ಆದ್ರಲ್ಲ ಅಂತ. ಜೀವನ ಪೂರ್ತಿ ಒಂಟಿಯಾಗಿರ್ತಾಳೆ ಹೊರ್ತು ಮದುವೆ ಅಂತ ಆಯ್ಕಲ ಬಿಡೋಣ. ನೀನೇನು ತಮಾಷೆ ಮಾಡ್ತಾ ಇದೀಯಾ?
ಹ್ಞೂ, ತಮಾಷೆ ಮಾಡ್ತಾವನಿ. ಹೋಗಿ ನೋಡೋಗು, ಮದುವೆ ಆಗಿದಳೋ ಇಲ್ವೋ ಅಂತ. ಒಂದು ಆಲೆ ಮಗ ಆಗದೆ ಹೆಣ್ಮಗ. ನಿನ್ನ ಮದುವೆ ಆಗಿಲ್ಲ, ನನಗೋಸ್ಕರ ಕಾಯ್ತಾ ಕೂತಾಳೆ ಅನ್ಕೊಂಡಿದ್ಯಾ? ನಿನಗೋಸ್ಕರ ಯಾಕೆ ಕಾಯ್ಬೇಕು ಬಿಡು, ಜೀವಾವಧಿ ಶಿಕ್ಷೆ ಆಗದ್ ನಿನಗೆ, ನಿನ್ಗೆ ಯಾಕೆ ಕಾದಳು?
ಏನಣ್ಣ ಹೇಳ್ತಾ ಇದೀಯ ಹಂಗಾರೆ, ನಿಜವಾ?
ಯಾವ ಕ್ಲಾಸ್ ಉಳ್ಳೋಣ ನಾನು ಹೋಗಿ ನೋಡೋ ಊರಿಗೆ.
ನಿನ್ಗೆ ಹೆಂಗೆ ಗೊತ್ತು?
ಅಯ್ಯೋ, ನನ್ನ ಹೆಂಡತಿ ಸಂಬಂಧಿಕರೇ ಅಲ್ವಾ ಅವರು. ನಾನು ಹೋಗಿದ್ದೆ ರೋಜನ್ ಮದುವೆಗೆ, ದೇವಸ್ಥಾನದಲ್ಲಿ ತಾಳಿ ಕಟ್ಟಿ ಕಳ್ಸಿದ್ರು. ಹೆಂಗೋ ಬಿಡು, ನೀನು ಸಾಯಗಂಟ ಜೈಲಲ್ಲೇ ಜೀವಾವಧಿ ಶಿಕ್ಷೆ ಆಗದೆ, ಅವೆಣ್ಣು ಎಲ್ಲೋ ಅಚ್ಚುಕಟ್ಟಾಗಿರತಕ್ಕೆ ಮದುವೆ ಆಗದೆ, ಆಸ್ತಿ ಬದುಕಟ್ಟ ಒಳ್ಳೆ ಹುಡುಗ ಅಂತ ಆಗವಳೆ.
ಏನಣ್ಣ ಇಂಥ ಸಾಕಿಂಗ್ ಬಿಸಿ ಹೇಳ್ತಾ ಇದೀ?
ಸಾಕಿಂಗ್ ಆಗಂಥದ್ದೇನು ಇರೋದನ್ನೇ ಹೇಳದ್ನಪ್ಪ.
ಇಲ್ಲ ಕಣಣ್ಣ, ಅವಳು ಮದುವೆ ಆಯ್ಕಿಲ್ಲ.
ಹೀ, ನೀನು ನಂಬಿಲ್ಲ ಅಂದ್ರೆ ನಾನೇನು ಮಾಡನೆ?
ಮದುವೆ ಆಗಂಗಿಲ್ವಲ್ಲ ಅವಳು?
ಯಾಕಪ್ಪ ಆಗ್ಬೇಡ್ದು? ಓಹೋ, ನಿನಗೋಸ್ಕರ ಕಾಯ್ಕೊಂಡು ಕೂತ್ಕೋಬೇಕಿತ್ತ? ಹೆಂಗೋ ಎಲ್ಲೋ ನೆಮ್ಮದಿ ಆಗವಳೆ, ಇರ್ಲಿ ಬಿಡು. ನೀನು ಯಾಕೆ ಅವಳ ಬಗ್ಗೆ ತಲೆ ಕೆಡ್ಸ್ಕೊಂಡು? ನೀನು ಮೂರು ತಿಂಗಳಿದ್ದಿ ತಿರ್ಗಾ ಹೋಗೋನು ಜೈಲ್ಗೆ. ಅವಳ ಸಹವಾಸ ಗಿವಸಕ್ಕೆ ಹೋಗ್ದಂಗೆ ನಿನ್ನ ಪಾಡಿಗೆ ನೀನಿದ್ದು ಹೋಗು. ಇಲ್ಲಾಂದ್ರೆ ತಿರ್ಗಾ ಏನಾರು ಕಿರಿಕ್ ಮಾಡ್ಕೊಂಡ್ರೆ ಗೊತ್ತಲ್ಲ, ಈಗ ಹೆಂಗೋ ರೆಸ್ಟಿಗೆ ಬಿಡ್ತಾರೆ, ಆಮೇಲೆ ಅದು ಇಲ್ಲ.
ಅಲ್ಲ ಕಣಣ್ಣ, ಪತಿವ್ರತ ಹೆಂಗೆ ಆಡ್ತಿದ್ಲು? ನಾನು ಎರಡನೇ ಮದುವೆ ಆದೆ ಅಂತ ಹಂಗೆ ಹಿಂಗೆ ನಿಜವಾದ ಪ್ರೀತಿ ಅದು ಇದು ಮಣ್ಣು ಮಸಿ ಅಂತ ಹೆಂಗೆ ಮಾತಾಡ್ತಿದ್ಲು. ಏನು ನನ್ನ ಗಂಡ ಜೈಲ್ಗೆ ಹೋದ್ರುವೆ ಆಯ್ಕಂಟ ಒಂಟಿಯಾಗಿರ್ತೀನಿ ಅನ್ನಂಗೆ ಆಡ್ತಿದ್ಲು. ಈಗ ಇಷ್ಟು ಜಲ್ದಿ ಮದುವೆ ಆಗಿ ಒಂದು ಮಗ ಬೇರೆ ಇದ್ದದ.
ಲೋ ಚಲ್ವಾ, ದಾಯ ಮುಚ್ಕೊಂಡು ಹೋಗಿ ಸುಮ್ಮನೆ. ಓಹೋ, ಜೀವಾವಧಿ ಶಿಕ್ಷೆ ಆಗಿರೋನ ಕಾಯ್ಕ ಕೂತ್ಕೋಬೇಕಿತ್ತೇನೋ. ನೀನು ಯಾಕ್ಲ ಮೊದಲೇ ಮದುವೆ ಆಗಿರೋದನ್ನ ಹೇಳಲಿಲ್ಲ?
ಅಲ್ಲ ಕಣಣ್ಣ, ರೋಜ ಹಿಂಗೆ ಮಾಡಿದ್ಲ?
ಥೂ, ನಿನ್ಗೆ ಹೇಳ್ನೇ ಬ್ಯಾಡ್ದಿತ್ತೇನೋ.
ಅಯ್ಯೋ ಅಣ್ಣ, ನೀನು ಹೇಳಿಲ್ಲ ಅಂದರೆ ಗೊತ್ತಾಯ್ತಿಲ್ವ ನನಗೆ?
ಆಯಿತು ಬಿಡಪ್ಪ, ಹೋಗು ಮನೆಗೆ, ಊಟ ಗೀಟ ಉಣ್ಕೊಂಡು ಮನೆಗೆ ಹೋಗು.
ಇಂಥ ವಿಷಯ ಹೇಳಿದ್ಮೇಲೆ ಹೆಂಗಣ್ಣ ನಿದ್ದೆ ಬಂದದು? ಅಲ್ಲ, ಆ ಗಂಡನ ಜೈಲು ಕಳಿಸ್ಬಿಟ್ಟು ಇನ್ನೊಂದು ಮದುವೆ ಆಗಂಥದ್ದು ಏನಿತ್ತು? ಏನು ನನ್ನ ಮೊದಲನೇ ಹೆಂಡ್ತಿ ಏನು ಬದುಕಿದಾಳ? ನನ್ನ ಜೈಲ್ಗೆ ಹಾಕಿಸ್ಬಿಟ್ಟು ಇವಳು ಇನ್ನೊಂದು ಮದುವೆ ಆಗ್ಬೇಕಿತ್ತಣ್ಣ? ನನ್ನ ಮೇಲೆ ಕಂಪ್ಲೇಂಟ್ ವಾಪಸ್ ತಗೊಳ್ಳಳು. ಏನು ನನ್ನ ಮದುವೆ ಆಗಿರೋ ಮೊದಲನೇ ಹೆಂಡ್ತಿ ಏನು ಬದುಕಿದಾಳ? ಅವಳ ತಕ ಹೋಗ್ಬಿಡ್ತೀನಿ ಅನ್ನಕ್ಕೆ ಇನ್ಮೇಲೆ ಇಂಥ ಕೆಲಸ ಎಲ್ಲ ಮಾಡಬೇಡ, ಆಯಿತು ಹೋಯ್ತು ಬಿಡು ಅಂತ ಕಂಪ್ಲೇಂಟ್ ಕೊಡ್ದಾನೆ ನನ್ನ ಜೊತೆನೇ ಚೆನ್ನಾಗಿರೋಳು. ಅದನ್ನು ಬಿಟ್ಬಿಟ್ಟು ನನ್ನ ಜೈಲು ಕಳಿಸ್ಬಿಟ್ಟು ಅವಳು ಮದುವೆಯಾಗಿ ಆರಾಮಾಗಿದ್ದಾಳ.
ಹಂಗಂತ ತಿರ್ಗಾ ಕ್ವಾಟ್ಲೆ ತೆಗಿಬೇಡ, ನಿನಗೆ ಗೊತ್ತು ತಾನೇ ತಿರ್ಗಾ ಏನಾರು ಕಿರಿಕ್ ಮಾಡಿದ್ರೆ ಬುಡಕಿಲ್ಲ ಆಚೆಗೆ ಅಂತ.
ಬಣ್ಣಣ್ಣ, ಜೈಲೇನು ವಾಸ್ದಲ್ಲ, ಎಲ್ಲ ಅಭ್ಯಾಸ ಆಗದೆ.
ಇದ್ಯಾಕ್ಲಾ ನೀನೇನೋ ಮಾಡಂಗಿದ್ದಿ ಕಣಪ್ಪ. ಚಲ್ವಾ, ನಿನ್ನ ಒಳ್ಳೇದಕ್ಕೆ ಹೇಳ್ತಾವನಿ, ನಿನ್ನ ಪಾಡಗ್ ನೀನು ಇದ್ಬಿಟ್ಟು ಹೆಂಗೆ ಬಂದಿದ್ದೆ ಹಂಗೆ ಹೋಗ್ಬಿಡು. ಆ ರೋಜನ್ ಗೀಜನ್ ತಂಟೆಗೆ ಮಾತ್ರ ಹೋಗ್ಬೇಡ. ಥೂ, ನಾನೆಲ್ಲೆಲ್ಲೂ ಹೇಳದ್ನಲ್ಲ ನಿನಗೆ.
ಬಿಡೋಣ, ಹೇಳಿದ್ರೆ ಏನಣ್ಣ ಆಗೋಯ್ತು, ಇರೋದನ್ನೇ ತಾನೇ ಹೇಳ್ದೆ.
ಹಂಗಲ್ಲ, ನಿನ್ನ ಒಳ್ಳೇದಕ್ಕೆ ಹೇಳ್ತಾವನಿ. ಸುಮ್ಮನೆ ಇದ್ರೆ ನಿನಗೆ ಒಳ್ಳೇದು, ಇಲ್ಲಾಂದ್ರೆ ನಿನಗೆ ಕೆಟ್ಟದ್ದು ಅಷ್ಟೇ ಕಣಪ್ಪ.
ಅಯ್ಯೋ ಬಿಡೋಣ.
ಸರಿ, ನಾನು ಹೋಯ್ತೀನಿ.
ಟೀ ಹೇಳೋಣ, ಕಾಸಿಲ್ಲ ನಂತವು ಕಾಸಿಲ್ಲ ನಂತವು.
ಅಯ್ಯೋ, ಎಲ್ಲೋ ಹೋಗ್ಬೇಕನಪ್ಪ. ಟೀ ಇಸ್ಕ ಕುಡಿ, ನಾನು ಕೊಡ್ತೀನಿ ಕಾಸ.
ಸರಿ ಆಯಿತು.
ಸರಿ, ಹೋಯ್ತೀನಿ. ಜಾಪನ ಕಲಾ.
ಹ್ಞೂ ನಡಿಯೋಣ ನೀನು. ರೋಜಾ, ನನ್ನ ಜೈಲು ಕಳಿಸಿ ನೀನು ಇನ್ನೊಂದು ಮದುವೆ ಆಗ್ಬೇಕಿತ್ತಾ? ಎಂಥವಳು ಇರ್ಬೇಕು ನೀನು? ಅಲ್ಲ, ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ದಾನೆ ನನ್ನ ಜೊತೆನೇ ಚೆನ್ನಾಗಿತ್ಕೊಂಡು ಇನ್ಮೇಲೆ ಹಿಂಗೆ ಮಾಡಬೇಡ ಹಂಗೆ ಹಿಂಗೆ ಅಂತ ಚೆನ್ನಾಗಿದ್ದಿದ್ರೆ ನಾನು ಚೆನ್ನಾಗಿರ್ತಿತ್ತಿಲ್ವಾ? ನೀನಾ ಭಾರಿ ಒಳ್ಳೆ ಹುಡುಗಿ ಅನ್ಕೊಬಿಟ್ಟಿದ್ದೆ. ಇಬ್ಬಿಬ್ರು ಮದುವೆ ಆದವಳು ಅದು ಹೆಂಗೆ ಒಳ್ಳೆ ಹುಡುಗಿ ಆದಳು? ನನ್ಗೆ ಹೇಳ್ತಿದ್ಲು ಎರಡನೇ ಮದುವೆಗೆ ಅದು ಹೆಂಗೆ ಒಪ್ಕೊಂಡೆ, ಅದು ಹೆಂಗೆ ಪ್ರೀತಿ ಹುಟ್ಟೋದು ಅಂತ. ಈಗ ಮದುವೆ ಆಗಿ ಮಗ ಬೇರೆ ಮಾಡ್ಕೊಂಡಿದ್ದಾಳ. ಹಂಗಾರೆ ನಾನೇನು ಅವಳಿಗೆ ನೆನಪೇ ಇಲ್ಲ. ಸರಿಯಾದಳ್ಕೊಂಡ್ಬಿಡು ಅವಳುವೆ. ಇವಳು ಇಂಥವಳಂತ ನಾನು ಅನ್ಕೊಂಡಿದ್ದಿಲ್ಲ. ನನ್ನನ್ನು ಜೈಲಿಗೆ ಕಳಿಸ್ಬಿಟ್ಟು ಗಂಡನೇ ಬೇಡ ಅಂದಮೇಲೆ ಯಾಕೆ ಮದುವೆ ಆದ್ಲು? ಓಹೋ, ಈ ಗಂಡ ಬೇಡ ಇನ್ನೊಂದು ಗಂಡ ಬೇಕಿತ್ತವಳಿಗೆ. ಬಿತ್ರಿ ರೋಜಾ, ನಿನಗೆ ಮಾಡ್ತೀನಿ. ನನ್ನ ಜೈಲಲ್ಲಿ ಕೊಳೆ ಹಂಗೆ ಮಾಡ್ಬಿಟ್ಟು ನೀನು ಗಂಡ ಮನೆ ಮಕ್ಕಳು ಅಂತ ಆರಾಮಾಗಿದ್ಯಾ? ಅದು ಏನಾದದಾಗಲಿ, ಏನು ಜೈಲೇನು ನನಗೆ ಹೊಸ್ತಲ್ಲ, ತಿರ್ಗಾ ಜೈಲಿಗೆ ಹಾಕಾರ ಹಾಕ್ಲಿ. ಇನ್ನೊಂದು ಮೂರು ತಿಂಗಳಲ್ಲಿ ನೀನು ನೆಮ್ಮದಿಯಾಗಿರ್ಬಾರ್ದು ಅಂತ ಕೆಲಸನೇ ಮಾಡೋದು. ನಾನು ಜೈಲಲ್ಲಿ ಸಾಯ್ಬೇಕಂತೆ, ಇವಳು ಆರಾಮಾಗಿ ಗಂಡ ಮನೆ ಮಕ್ಕಳು ಅಂತ ಸಂಸಾರ ಮಾಡ್ಬೇಕಂತೆ.
ಎಂಥವಳಿರ್ಬೇಕು, ಒಂಚೂರಾರು ಬೇಜಾರಿಲ್ವಲ್ಲ ನನ್ನ ಗಂಡನ ಜೈಲಿಗೆ ಕಳಿಸ್ದೆ ಅಂತ. ಹಾಂ ರೋಜಾ, ಮಾಡ್ತೀನಿ. ಒಂದು ಫೋನ್ ತಗೋಬೇಕಲ್ಲ, ಒಂದು ಸಣ್ಣ ಫೋನ್ ತಗೊಂಡು ಫೋನ್ ಮಾಡ್ತೀನಿ ಅವಳಿಗೆ. ಅವಳು ನೆಮ್ಮದಿಯಾಗಿರ್ಬಾರ್ದು, ಆ ಗಂಡನೂ ಬಿಡಬೇಕು, ಹಂಗೆ ಮಾಡ್ತೀನಿ. ಆ ಗಂಡನೂ ಬಿಟ್ಟು ಇನ್ನೊಬ್ಬನ ಗಂಡನ ಮದುವೆ ಅದಳ. ಏನು ಭಾರಿ ಸತಿ ಸಾವಿತ್ರಿ ಹಂಗೆ ಪೋಸ್ ಕೊಡ್ತಿದ್ಲು. ನಾನೆಲ್ಲ ಅವಳು ಆಡೋದು ನೋಡಿದ್ರೆ, ಎಗ್ರಾಡೋದು ನೋಡಿದ್ರೆ, ನಮ್ಮನ್ನ ಎಲ್ಲರನ್ನೂ ಜೈಲಿಗೆ ಕಳ್ಸಿದ್ ನೋಡಿದ್ರೆ ಅವಳು ಭಾರಿ ಸ್ಟ್ರಿಕ್ಟು. ನಾನಿಲ್ಲ ಅಂದ್ರುವೆ ಒಂಟಿಯಾಗಿರ್ತಾಳೆ ಅನ್ಕಂಡ್ರೆ ಇವಳು ನೋಡಿದ್ರೆ ಇನ್ನೊಂದು ಮದುವೆ ಆಗಿ ಮಜಾ ಮಾಡ್ತಾವಳೆ. ಆಲೆ ಒಂದು ಮಗ ಆಗದೆ ಅಂದರೆ ಮದುವೆ ಆಗಿ ಒಂದು ವರ್ಷದ ಮೇಲೆ ಆಗದೆ. ಓಹೋ, ನಾನು ಹೋದ್ಮೇಲೆ ಒಂದು ಮೂರ್ನಾಲ್ಕು ತಿಂಗಳು ಸುಮ್ಮನೆ ಅವಳೆ, ಆಮೇಲೆ ಮದುವೆ ಆಗವಳೆ. ಬಿತ್ರಿ ರೋಜಾ, ನಿನಗೈತೆ. ಮಾಡ್ತೀನಿ ಮಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.